ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಬೀಳಗಿ ತಾಲೂಕಿನ ನಾನಾ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಗೆ 25 ಕೋಟಿ ಸರ್ಕಾರದಿಂದ ದೊರೆತಿದೆ ಎಂದು ಶಾಸಕ ಹಟ್ಟಿ ಚಿನ್ನದ ಗಣಿಯ ಅಧ್ಯಕ್ಷ ಜೆ.ಟಿ.ಪಾಟೀಲ್ ಹೇಳಿದರು. ಬೀಳಗಿ ತಾಲೂಕಿನ ಬಿಸ್ನಾಳದಲ್ಲಿ ರಸ್ತೆಗಳ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಅನ್ನದಾತರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈಗಾಗಲೇ ಚಿಕ್ಕಾಲಗುಂಡಿ, ಕಾತರಕಿ, ಅರಕೇರಿ, ಸುನಗ ಸೇರಿದಂತೆ ನಾನಾ ಗ್ರಾಮಗಳ ರಸ್ತೆ ಅಭಿವೃದ್ಧಿ ನಡೆಯುತ್ತಿದ್ದು, ಮತಕ್ಷೇತ್ರದಲ್ಲಿನ ವಿವಿಧ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಗೆ ಅಗತ್ಯ ಗಮನ ಕೂಡ ಹರಿಸಲಾಗಿದ್ದು, ತಾಲೂಕಿನ ಅರಕೇರಿ ಗ್ರಾಮದ ಕೆರೆಗೆ ನೀರು ತುಂಬಿಸಲು ಗಮನ ಕೂಡ ಹರಿಸಲಾಗಿದ್ದು, ತಾಲೂಕಿನ ಯಡಹಳ್ಳಿ ಜಿಂಕಾರ ವನ್ಯಜೀವಿ ಧಾಮ ಸುಂದರವಾಗಿ ಬೆಳೆದು ನಿಂತಿರುವುದಕ್ಕೆ ಹರ್ಷ ವ್ಯಕ್ತಪಡಿಸಿ ಇನ್ನುಳಿದ ಗ್ರಾಮದ ವಿವಿಧ ರಸ್ತೆಗಳ ಅಭಿವೃದ್ಧಿಗೆ ಗಮನ ಹರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶಿವಾನಂದ್ ಬಿಸ್ನಾಳ್, ಅರ್ಜುನ್ ಮುತ್ತು, ಮೆಹಬೂಬ್ ಅಲಾಡಿ, ಶ್ರೀಶೈಲ್ ಜೋಗಣ್ಣವರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೆರೆಗಳ ಅಭಿವೃದ್ಧಿ ಒಂದು ವರ ಕೊಟ್ಟಿವಿ. ನಮ್ಮ ಎಡಹಳ್ಳಿ ಕೆರೆ ಮತ್ತೊಂದು 15 ಲಕ್ಷ ಹಾಕೀನಿ. ಆಮೇಲೆ ಅಲ್ಲಿ ಹಲಕುರ್ಕಿ ಮೇಲಿನ ಹುಲ್ಲಿಕೆರೆ ಇದಕ್ಕೆ 20 ಲಕ್ಷ ಹಾಕೀನಿ. ಆಮೇಲೆ ಅರಕೇರಿ ಕೆರೆ ನೀರು ತುಂಬಿಸೋ ಸಲುವಾಗಿ ಸರ್ಕಾರಕ್ಕೆ ಅನುಮೋದನೆ ಕೊಟ್ಟಿವಿ.
ಓಂ ಶ್ರೀ ಆಂಜನೇಯ ಜ್ಯೋತಿಷ್ಯಾಲಯ, Pandit Pavan Shankaracharya, famous number 1 astrologers, ಪ್ರಖ್ಯಾತ ಮಾಂತ್ರಿಕರು, ನುಡಿದಂತೆ ನಡೆಯುವವರು ಪಂಡಿತ್ ಪವನ್ ಶಂಕರಾಚಾರ್ಯ. ಇವರ ಮೊಬೈಲ್ ನಂಬರ್ 9611187695.
ಸ್ತ್ರೀಯರಿಗೆ ವಿಶೇಷ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಕೆಲಸದಲ್ಲಿ ತೊಂದರೆ, ವಿವಾಹ ವಿಳಂಬ, ಪ್ರೀತಿ ಪ್ರೇಮ ವಿಚಾರ, ಗಂಡ ಹೆಂಡತಿ ಗುಪ್ತ ಸಮಸ್ಯೆ, ಗಂಡ ಪರಸ್ತ್ರೀಯರನ್ನು ಬಿಡಿಸಲು, ಮಕ್ಕಳು ಮಾತು ಕೇಳಲು, ಶತ್ರುನಾಶ, ಮಾಟ ಮಂತ್ರ, ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಲಕ್ಷ್ಮೀ ವಶೀಕರಣ, ಲೈಂಗಿಕ ವಶೀಕರಣ, ಯಾವುದೇ ಹಳ್ಳಿ, ತಾಲೂಕು, ಜಿಲ್ಲೆ, ಸ್ಥಳದಿಂದ ಕರೆ ಮಾಡಿದರೆ ಫೋನಿನ ಮೂಲಕ ಪರಿಹಾರ.
ದೂರದ ಊರಿನವರಿಗೆ ದೂರವಾಣಿ ಹಾಗೂ ವಾಟ್ಸ್ಆಪ್ ಮೂಲಕ ಸಂಪರ್ಕದಲ್ಲಿ ಇರುತ್ತಾರೆ.
ಕೇರಳ ಕೊಳ್ಳೇಗಾಲ ಪೂಜಾ ಪದ್ಧತಿಯಿಂದ 100% ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಿಗೆ ಫೋನಿನ ಮುಖಾಂತರ ಪರಿಹಾರ ತಿಳಿಸುತ್ತಾರೆ. ಈಗಲೇ ಕರೆ ಮಾಡಿ. ಪಂಡಿತ್ ಪವನ್ ಶಂಕರಾಚಾರ್ಯ ಇವರ ಮೊಬೈಲ್ ನಂಬರ್ 9611187695.